ವಿವಾದಾತ್ಮಕ Waqf ತಿದ್ದುಪಡಿ ಮಸೂದೆ ಲೋಕಸಭೆಯಲ್ಲಿ ಪಾಸಾಗುವಾಗ Rahul Gandhi ಯಾಕೆ ಮಾತಾಡಲಿಲ್ಲ? ಕಾಂಗ್ರೆಸ್ನ ಮತ್ತೋರ್ವ ಪ್ರಮುಖ ನಾಯಕಿ Priyanka Gandhi ಅವರು ಲೋಕಸಭೆಯಲ್ಲಿ ಬುಧವಾರ ಕಾಣಲೇ ಇಲ್ಲ ಯಾಕೆ? Waqf ಮಸೂದೆ ವಿರುದ್ಧ Rahul Gandhi ಹಾಗೂ Priyanka Gandhi ಮಾತಾಡದೇ ಇರೋಕೆ ಕಾರಣ ಏನು? ಈ ಇಬ್ಬರೂ ನಾಯಕರ ಮೇಲೆ ಏನಾದರೂ ರಾಜಕೀಯ ಒತ್ತಡ, ಅನಿವಾರ್ಯತೆಗಳಿದ್ವಾ? ಬುಧವಾರ 12 ಗಂಟೆಗಳಿಗೂ ಹೆಚ್ಚು ಕಾಲ ಭಾರೀ ಚರ್ಚೆಯ ಬಳಿಕ ಲೋಕಸಭೆಯಲ್ಲಿ ಮೋದಿ ಸರ್ಕಾರದ ವಿವಾದಾತ್ಮಕ Waqf ತಿದ್ದುಪಡಿ ಮಸೂದೆ ಪಾಸ್ ಆಗಿದೆ. ಇದನ್ನ ಕಾಂಗ್ರೆಸ್ ಸಹಿತ ಎಲ್ಲ ವಿಪಕ್ಷಗಳು ವಿರೋಧಿಸಿವೆ, ಖಂಡಿಸಿವೆ, ಅದರ ವಿರುದ್ಧ ಕೊನೆಗೆ ಮತ ಚಲಾಯಿಸಿವೆ. ಕಾಂಗ್ರೆಸ್ನ ಹಲವು ನಾಯಕರು ಲೋಕಸಭೆಯಲ್ಲಿ ಈ ಮಸೂದೆಯನ್ನ ಬಹಳ ಕಟುವಾಗಿ ಖಂಡಿಸಿದ್ದಾರೆ. ಆದರೆ ಇಷ್ಟು ದೊಡ್ಡ ಮಸೂದೆಯೊಂದು ಚರ್ಚೆಯಾಗ್ತಿರುವಾಗ ಅದನ್ನ ಮತಕ್ಕೆ ಹಾಕುವಾಗ ವಿಪಕ್ಷ ನಾಯಕ Rahul Gandhi ಮಾತಾಡ್ಲೇ ಇಲ್ಲ ಯಾಕೆ? ಇನ್ನೂ ವಿಶೇಷ ಅಂದ್ರೆ, ಸಾಮಾನ್ಯವಾಗಿ ಇಂತಹ ವಿಷಯಗಳಲ್ಲಿ ಮೋದಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸುವ ಒಂದೇ ಒಂದು ಅವಕಾಶವನ್ನು ಬಿಡದ ಕಾಂಗ್ರೆಸ್ ನಾಯಕಿ Priyanka Gandhi ಅವರು ಬುಧವಾರ ಎಲ್ಲಿದ್ರು? ಅವ್ರು ಯಾಕೆ ಲೋಕಸಭೆಯಲ್ಲಿ ಕಾಣ್ಲೇ ಇಲ್ಲ? ಈ ಪ್ರಶ್ನೆಗಳು ಈಗ ರಾಜಕೀಯ ವಲಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಯಾಕೆ ಕಾಂಗ್ರೆಸ್ನ ಇಬ್ಬರು ಅತ್ಯಂತ ಪ್ರಮುಖ ನಾಯಕರು ಹೀಗ್ ಮಾಡಿದ್ರು ಅನ್ನೋದು ಈಗ ಚರ್ಚೆಗೆ ಗ್ರಾಸವಾಗಿದೆ. ಈ ಪ್ರಶ್ನೆಗೆ ಕಾಂಗ್ರೆಸ್ನಿಂದ ಬಂದಿರುವ ಉತ್ತರ ಹಾಗೂ ವಿವರಣೆ ಮತ್ತಷ್ಟು ಸಂಶಯಗಳಿಗೆ, ಅಸಮಾಧಾನಕ್ಕೆ ಕಾರಣವಾಗಿದೆ. Priyanka Gandhi ಒಬ್ಬ ಆಪ್ತ ಸಂಬಂಧಿಕರ ವೈದ್ಯಕೀಯ ಚಿಕಿತ್ಸೆ ಸಂಬಂಧ ವಿದೇಶಕ್ಕೆ ಹೋಗಿದ್ರು. ಅದಕ್ಕಾಗಿ ಅವರು ಸ್ಪೀಕರ್ಗೆ ರಜೆ ಅರ್ಜಿ ಕೊಟ್ಟಿದ್ರು. ಕಾಂಗ್ರೆಸ್ ಸಂಸದೀಯ ಪಕ್ಷದ ನಾಯಕರಿಗೂ ತಿಳಿಸಿದ್ರು ಅಂತ ಕಾಂಗ್ರೆಸ್ ಹೇಳಿದೆ. ಆದ್ರೆ ಇಷ್ಟು ಪ್ರಮುಖ ಮಸೂದೆಯೊಂದು ಚರ್ಚೆಗೆ ಬರುವಾಗ ಪಕ್ಷದ ಪ್ರಮುಖ ನಾಯಕಿಯಾಗಿ ತಾನು ಲೋಕಸಭೆಯಲ್ಲಿ ಇರಬೇಕು, ಅದನ್ನ ವಿರೋಧಿಸಿ ಮಾತನಾಡಲೇಬೇಕು ಅಂತ ಪ್ರಿಯಾಂಕಾ ಗಾಂಧಿಗೆ ಅನ್ಸಿಲ್ಲ ಯಾಕೆ? Priyanka Gandhi ಅವರ ವಿದೇಶ ಭೇಟಿಯ ವಿಷಯ ಕಾಂಗ್ರೆಸ್ನ ಹಿರಿಯ ನಾಯಕರಿಗೆ ಗೊತ್ತಿರಲಿಲ್ಲ. ಕೆಸಿ ವೇಣುಗೋಪಾಲ್ ರಂತಹ ಹಿರಿಯ ನಾಯಕರಿಗೂ ಪ್ರಿಯಾಂಕಾ ವಿದೇಶ ಭೇಟಿಯ ಬಗ್ಗೆ ಮಾಹಿತಿಯೇ ಇರಲಿಲ್ಲ ಅಂತ ಕೇರಳದ ಮಾಧ್ಯಮಗಳು ವರದಿ ಮಾಡಿವೆ. ಹಾಗಾದ್ರೆ Waqf ಮಸೂದೆ ಕುರಿತ ಚರ್ಚೆಯನ್ನ ಬಿಟ್ಟು ಹೋಗುವಷ್ಟು ಮುಖ್ಯವಾಗಿತ್ತ ಪ್ರಿಯಾಂಕಾ ಅವರ ವಿದೇಶ ಭೇಟಿ? ಅಷ್ಟಕ್ಕೂ ಕಾಂಗ್ರೆಸ್ ಪಕ್ಷ ತನ್ನೆಲ್ಲ ಸಂಸದರು ಲೋಕಸಭೆಯಲ್ಲಿ ಹಾಜರಿದ್ದು Waqf ಮಸೂದೆಯನ್ನ ವಿರೋಧಿಸಬೇಕು ಅಂತ ವಿಪ್ ಜಾರಿ ಮಾಡಿತ್ತು. ಆ ವಿಪ್ಗೆ ಬೆಲೆ ಇಲ್ವಾ? Priyanka Gandhi ಪಕ್ಷದ ವಿಪ್ ಹಾಗೂ ನಿರ್ಧಾರಕ್ಕಿಂತ ದೊಡ್ಡವರ? ಇನ್ನೂ ಕೆಲವು ವರದಿಗಳು ಬುಧವಾರ Waqf ಮಸೂದೆ ಮಂಡನೆ ಆಗಬಹುದು ಅನ್ನೋ ಕಲ್ಪನೆಯೇ ಪ್ರಿಯಾಂಕಾಗೆ ಇರಲಿಲ್ಲ. ರಂಜಾನ್ ಹಬ್ಬದ ಬೆನ್ನಿಗೆ ಇಂತಹ ಮಸೂದೆ ಮಂಡನೆ ಮಾಡ್ಲಿಕ್ಕಿಲ್ಲ, ಬಿಹಾರ ಚುನಾವಣೆ ಬಳಿಕವೇ ಈ ಮಸೂದೆ ಮಂಡನೆ ಆಗಬಹುದು ಅನ್ನೋ ನಿರೀಕ್ಷೆ ಇತ್ತು ಅಂತ ಕಾಂಗ್ರೆಸ್ ಮೂಲಗಳು ತಿಳಿಸಿದ್ದಾಗಿ ಹೇಳಿವೆ. ಇವು ತೀರಾ ಹಾಸ್ಯಾಸ್ಪದ ಕಾರಣಗಳು. ಇಂತಹ ಕಾರಣಗಳನ್ನ ಕಾಂಗ್ರೆಸ್ ಆಗ್ಲಿ Priyanka Gandhi ಆಗ್ಲಿ ಕೊಡ್ಲೇಬಾರದು. ಇನ್ನು Rahul Gandhi ಅವರು ಮಸೂದೆ ಮಂಡನೆ ಆಗುವಾಗ ಸಂಸತ್ನಲ್ಲಿ ಇರ್ಲಿಲ್ಲ, ಆ ಬಳಿಕ ಬಂದು ಲೋಕಸಭೆಯಲ್ಲಿ ಹಾಜರಿದ್ರು. ಆದ್ರೆ ಅವರು ಮಾತಾಡ್ಲಿಲ್ಲ. ಅದಕ್ಕೆ ಕಾರಣ ಅವರು ಪಕ್ಷದ ಇತರ ನಾಯಕರಿಗೆ ಮಾತಾಡೋಕೆ ಸಮಯಾವಕಾಶ ಸಿಗುವ ಹಾಗೆ ಮಾಡಿದ್ರು. ಅವರೇ ಮಾತಾಡಿದ್ರೆ ಬಹಳ ಸಮಯ ಅದಕ್ಕೆ ಹೋಗಿ ಉಳಿದ ನಾಯಕರಿಗೆ ಮಾತಾಡೋಕೆ ಅವಕಾಶ ಸಿಗ್ತಿರ್ಲಿಲ್ಲ. ಅದಕ್ಕಾಗಿ ಲೋಕಸಭೆಯಲ್ಲಿ ಪಕ್ಷದ ಉಪನಾಯಕ ಗೌರವ್ ಗೊಗೊಯಿ ಹಾಗೂ ಇತರರು ಮಾತಾಡ್ಲಿ ಅಂತ ನಿರ್ಧರಿಸಲಾಯಿತು ಅಂತ ಕಾಂಗ್ರೆಸ್ ಮೂಲಗಳು ಹೇಳಿವೆ. ಇದು ಕೂಡ ಸಮಾಧಾನಕರ ವಿವರಣೆ ಅಲ್ಲ. Rahul Gandhi ವಿಪಕ್ಷ ನಾಯಕರಾಗಿ ಲೋಕಸಭೆಯಲ್ಲಿ ಪಕ್ಷದ ನಾಯಕರಾಗಿ Waqf ಮಸೂದೆಯನ್ನ ವಿರೋಧಿಸಿ ಮಾತಾಡೋದು ಬಹಳ ಮುಖ್ಯವಾಗಿತ್ತು. ಅದರಿಂದ ಬೇರೆ ನಾಯಕರಿಗೆ ಎಷ್ಟು ಸಮಯ ಉಳಿಯತ್ತೆ ಅಥವಾ ಇಲ್ಲ ಅನ್ನೋದಕ್ಕಿಂತ Rahul Gandhi ಅವರು ಆ ಮಸೂದೆ ವಿರುದ್ಧ ಮಾತಾಡಿದ್ರು. ಅವರು ಏನ್ ಮಾತಾಡಿದ್ರು ಅನ್ನೋದೇ ಮುಖ್ಯವಾಗಿತ್ತು. ಈ ದೇಶದ ಅತಿದೊಡ್ಡ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸಂಬಂಧಿಸಿದ ಜನವಿರೋಧಿ ಮಸೂದೆಯೊಂದನ್ನ Rahul Gandhi ಸಂಸತ್ತಿನಲ್ಲಿ ಹೇಗೆ ವಿರೋಧಿಸಿದ್ರು, ಏನೇನ್ ಹೇಳಿದ್ರು ಅನ್ನೋದು ದಾಖಲಾಗಬೇಕಿತ್ತು. ಅದಾಗ್ಲೇ ಇಲ್ಲ. ಆದ್ರೆ ಮಸೂದೆ ಪಾಸಾದ ಬಳಿಕ ಟ್ವೀಟ್ ಮಾಡಿ ಅದನ್ನ ಖಂಡಿಸೋದಕ್ಕೆ ಮಾತ್ರ ರಾಹುಲ್ ಸೀಮಿತವಾದ್ರು. ಹಾಗಾಗ್ಬಾರ್ದಾಗಿತ್ತು. ರಾಹುಲ್ ಸಂಸತ್ನಲ್ಲಿ ಮಾತಾಡ್ಲೇಬೇಕಿತ್ತು. Rahul Gandhi ಹಾಗೂ Priyanka Gandhi ಮೋದಿ ಸರ್ಕಾರದ ಕಾರ್ಯವೈಖರಿಯನ್ನ, ಅದರ ಜನವಿರೋಧಿ ನೀತಿಗಳನ್ನ ಮುಲಾಜಿಲ್ಲದೆ ವಿರೋಧಿಸೋರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಫೆಲೆಸ್ತೀನ್ನಂತಹ ವಿಷಯಗಳಲ್ಲೂ Priyanka Gandhi ಬಹಳ ಸ್ಪಷ್ಟವಾಗಿ ಮಾತಾಡಿದವರು, ಇಸ್ರೇಲನ್ನ ನಿರಂತರವಾಗಿ ಖಂಡಿಸಿದವರು. ರಾಹುಲ್, ಪ್ರಿಯಾಂಕಾ ಇಬ್ಬರೂ ರಾಜಿ ಇಲ್ಲದೆ ಮೋದಿ ಸರ್ಕಾರವನ್ನ ಎದುರು ಹಾಕೊಂಡವರು. ಆದರೆ ಮಹತ್ವದ ಮಸೂದೆಯೊಂದು ಸಂಸತ್ತಿನಲ್ಲಿ ಚರ್ಚೆಗೆ ಬರುವಾಗ ಅಲ್ಲೇ ಅದರ ಬಗ್ಗೆ ಮಾತಾಡೋದು, ಅದು ಯಾಕೆ ಜನವಿರೋಧಿ ಅಂತ ಸ್ಪಷ್ಟವಾಗಿ ಹೇಳೋದು ಬಹಳ ಮುಖ್ಯ. ಈ ದೇಶದ ಮುಸ್ಲಿಮರು ಕಾಂಗ್ರೆಸ್ ಅನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲಿಸಿದ್ದಾರೆ. ಕಾಂಗ್ರೆಸ್ ಯಾವೆಲ್ಲ ರಾಜ್ಯಗಳಲ್ಲಿ ಅಧಿಕಾರದಲ್ಲಿದೆಯೋ, ಎಲ್ಲೆಲ್ಲ ಪ್ರಮುಖ ವಿಪಕ್ಷವಾಗಿದೆಯೋ ಅಲ್ಲೆಲ್ಲ ಅದನ್ನ ಮುಸ್ಲಿಮರು ಬೆಂಬಲಿಸಿ ಮತ ಹಾಕಿದ್ದಾರೆ. ಹಾಗಾಗಿನೇ ಕಾಂಗ್ರೆಸ್ ಒಂದೋ ಅಧಿಕಾರದಲ್ಲಿದೆ ಅಥವಾ ಎರಡನೇ ಸ್ಥಾನದಲ್ಲಿದೆ. ಇಲ್ಲದೆ ಇದ್ರೆ ಅದು ನಾಲ್ಕನೇ ಸ್ಥಾನದಲ್ಲಿ ಇರ್ತಿತ್ತು. Rahul Gandhi ಹಾಗೂ Priyanka Gandhi ಅವರು ಮುಸ್ಲಿಮರ ಒಗ್ಗಟ್ಟಿನ ಬೆಂಬಲದಿಂದಲೇ ಲೋಕಸಭೆಯಲ್ಲಿದ್ದಾರೆ. Priyanka Gandhi ಗೆದ್ದಿರೋದು ಮುಸ್ಲಿಂ ಬಾಹುಳ್ಯವಿರುವ, ನ್ಯಾಯವಾಗಿ ಮುಸ್ಲಿಮರಿಗೆ ಟಿಕೆಟ್ ಸಿಗಬೇಕಿದ್ದ ವಯನಾಡ್ನಿಂದ. ಕೇರಳದ ಒಬ್ಬ ಮುಸ್ಲಿಂ ನಾಯಕ ಅಥವಾ ನಾಯಕಿಗೆ ಸಿಗಬೇಕಾಗಿದ್ದ ಟಿಕೆಟ್ ಅನ್ನ ತಾನೇ ಪಡೆದು ಸಂಸದೆಯಾದವರು Priyanka Gandhi. ಆದ್ರೆ ನಿರ್ಣಾಯಕ ಸಂದರ್ಭದಲ್ಲಿ ಅವರಿಗೆ ವಿದೇಶಕ್ಕೆ ಹೋಗೋದು ಬಹಳ ಮುಖ್ಯವಾಯಿತು. Rahul Gandhi ಹಾಗೂ Priyanka Gandhi ಅವರು ಬೇಕು ಅಂತಾನೆ ಬುಧವಾರದ ಲೋಕಸಭೆ ಚರ್ಚೆಯನ್ನ ತಪ್ಪಿಸಿರ್ಲಿಕ್ಕಿಲ್ಲ. ಆದ್ರೆ ಇಂತಹ ಮಸೂದೆ ಬಂದಾಗ ನಾವು ಸಂಸತ್ತಿನಲ್ಲಿದ್ದು ಅದನ್ನ ಖಂಡತುಂಡವಾಗಿ ವಿರೋಧಿಸ್ತೀವಿ ಅನ್ನೋ ಸಂದೇಶ ರವಾನೆ ಮಾಡುವುದು ಬಹಳ ಮುಖ್ಯವಾಗಿತ್ತು. ಆ ಕೆಲಸ ಆಗಿಲ್ಲ. ಇದು Rahul Gandhi ಹಾಗೂ Priyanka Gandhi ಅವರಿಂದ ಆಗಿರುವ ದೊಡ್ಡ ಲೋಪ. ಇನ್ನು Rahul Gandhi ಸಂಸತ್ತಿನಲ್ಲಿದ್ದು ಮಾತನಾಡದೆ ಇರೋಕೆ Priyanka Gandhi ಅದೇ ಹೊತ್ತಿಗೆ ವಿದೇಶಕ್ಕೆ ಹೋಗೋಕೆ ಬೇರೆ ಏನಾದ್ರೂ ಕಾರಣಗಳಿದ್ವಾ? ಅವರು Waqf ಚರ್ಚೆಯಲ್ಲಿ ಭಾಗವಹಿಸಬಾರದು ಅಂತ ಯಾವುದಾದ್ರೂ ರಾಜಕೀಯ ಕಾರಣಗಳಿಗಾಗಿ ನಿರ್ಧರಿಸಲಾಯ್ತಾ? ಇವೆಲ್ಲ ವದಂತಿಗಳು. ಇಂತಹ ವದಂತಿಗಳನ್ನ ಸೂಕ್ತ ಆಧಾರವಿಲ್ಲದೆ ಹರಡುವುದು ಸರಿಯಲ್ಲ. ಆದ್ರೆ ಇವುಗಳ ಬಗ್ಗೆ ಕಾಂಗ್ರೆಸ್, Rahul Gandhi ಹಾಗೂ Priyanka Gandhi ಅವರೇ ಸ್ಪಷ್ಟೀಕರಣ ನೀಡಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.